ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ನಮಗೂ ಎಲ್ಲ ಶಾಸಕರು ಕೊಟ್ಟಂಗೆ ಇಲ್ಲೂ ಇಪ್ಪತ್ತೈದು ಅದು ಬಂದಿದೆ, ಕೊಟ್ಟರು ಅದನ್ನು. ಅದಲ್ಲದೆ ನಾನು ಒಂದು ನಲವತ್ತೈದು ಕೋಟಿ ರೂಪಾಯಿ ಸಪ್ರೇಟಾಗೆ ನಾನು ಈ ಕ್ಷೇತ್ರಕ್ಕೆ ಅಂತಲೇ ನಾನು ತಗೊಂಡು ಬಂದಿದ್ದೀನಿ. ಇವಾಗ ಅದನ್ನು ತಗೊಂಡು ಬಂದು ಅದನ್ನು ಇವಾಗ ಎಲ್ಲ ಕಡೆ ಅದನ್ನು ಆಕ್ಷನ್ ಪ್ಲ್ಯಾನಿಗೆ ರೆಡಿ ಮಾಡಿ ಇವಾಗ ಎಲ್ಲ ಕಡೆ ಕ ಇವಾಗ ಕರಿತಾ ಇದ್ದಾರೆ. ನಾನು ಇವತ್ತು ತಮ್ಮ ಮುಖೇನ ನಾನು ನನ್ನ ಕ್ಷೇತ್ರದ ಮತದಾರ ಬಂಧುಗಳಿಗೆ ನಾನು ಇವತ್ತು ಇನ್ನು ಕೆಲವಾರು ಗಮನಕ್ಕೆ ನಾನು ತರಲೇಬೇಕಾಗ್ತದೆ. ಯಾಕೆಂದರೆ ನಾನು ಹಿಂದೆ ಇದ್ದಂಥ ಸಮಯದಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಅನುದಾನ ತಂದರೂ ಕೂಡ ನನಗೆ ಕೆಲಸ ಮಾಡ ಬಿಡದ ಈ ಕ್ಷೇತ್ರಕ್ಕೆ ಭಾಳ ನನಗೆ ಅದು ತೊಂದರೆ ಮಾಡೋದಿಲ್ಲ, ಕ್ಷೇತ್ರದ ಜನಕ್ಕೆ ಇವತ್ತು ತೊಂದರೆ ಕೊಟ್ಟರು. ಆ ದಿನ ತಾವೆಲ್ಲ ಕ್ಷೇತ್ರದ ಜನ ತಾವೆಲ್ಲ ನೋಡಿದ್ದಾರೆ, ತಮಗೂ ಮಾಧ್ಯಮದವ್ರಿಗೂ ಗೊತ್ತಿದೆ. ಇವತ್ತು ನಾನೇ ನಿಂತು ಈ ಕ್ಷೇತ್ರಕ್ಕೆ ಇವತ್ತು ಬೆಂಗಳೂರು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ಉತ್ತರ, ಬೆಂಗಳೂರು ಪಶ್ಚಿಮ ಅಂತ ಎರಡಾಗಿದೆ. ಇವತ್ತು ಉತ್ತರದಲ್ಲಿ ಎಂಟು ವಾರ್ಡ್ ಬಂದಿದೆ, B B M P ward ಬಂದವೆ. ಪಶ್ಚಿಮಕ್ಕೆ ಹತ್ತು ವಾರ್ಡ್ ಬಂದಿದೆ. ಇವತ್ತು ಉತ್ತರಕ್ಕೆ ನಾನು ಇದರಲ್ಲಿ ಇವತ್ತೇನು ಮಾನ್ಯ ಮುಖ್ಯಮಂತ್ರಿಯವರಿಂದ, ಮಾನ್ಯ ಈ ಸರ್ಕಾರದಿಂದ, ಮಾನ್ಯ ಉಪಮುಖ್ಯಮಂತ್ರಿಯವರು ಅವ್ರಿಗೆ ಹೇಳಿ ಈ ಕ್ಷೇತ್ರಕ್ಕೆ ನನ್ನ ಕ್ಷೇತ್ರಕ್ಕೆ ಅನುದಾನ ಬೇಕು, ಒಂದು ನೂರು ಕೋಟಿ ರೂಪಾಯಿ ಬೇಕೇ ಬೇಕು ಅಂತ ನಾನು ಕೊಟ್ಟು ಈಗ ನಾನು ಕೂತ್ಕೊಂಡಿದ್ದೆ. ಅದನ್ನು ಮೀಟಿಂಗ್ನಲ್ಲಿ ಪದೇ ಪದೇ ನಾನು ಹಿಂದೆ ಬಿದ್ದು ನಾನು ಅನುದಾನ ಕೊಡಿ ಕ್ಷೇತ್ರದ ಜನಗಳಿಗೆ ಇವತ್ತು ಸ ಇವತ್ತು ಒಂದು ಒಳ್ಳೇದಾಗಬೇಕು. ಹಿಂದೆ ನನಗೆ ಕಣ್ಣೀರ ಕೈ ತೊಳಸಿ ಕ್ಷೇತ್ರದ ಜನಗಳಿಗೂ ಕ ಪಾಪ ಫ್ಲಡ್ ಆದಾಗ ಕೋವಿಡ್ ಬಂದಂಥ ಕಾಲದಲ್ಲೆಲ್ಲ ಭಾಳ ಜನಕ್ಕೆ ತೊಂದರೆಗಳಾಗಿದೆ. ಈಗ ಹಂಗೆ ಆಗಬಾರ್ದು. ಇವತ್ತು ನಿಮ್ಮ ಸರ್ಕಾರದಿಂದ ನಂಗೆ ಅನುದಾನ ಬೇಕೇ ಬೇಕು ಅಂತ ಕೊಟ್ಟಾಗ ಸುಮಾರು ಒಂದು ನಲವತ್ತೈದು ಕೋಟಿಗಳು ಮಾನ್ಯ ಮುಖ್ಯಮಂತ್ರಿಗಳು ಸಪ್ರೇಟಾಗಿ ಆ ಇಪ್ಪತ್ತೈದು ಅಂದರೆ ನಲವತ್ತೈದು ಕೋಟಿ ರೂಪಾಯಿ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಇವತ್ತು ಅದೇ ದುಡ್ಡಿನಲ್ಲಿ ಇವತ್ತು ಎಂಟು ಕೋಟಿ ರೂಪಾಯಿ ಇವತ್ತು ಶೆಟ್ಟಳ್ಳಿ ವಾರ್ಡ್ಗೆನೆ ಇವತ್ತು ಹನ್ನೆರಡು ಕೋಟಿ ರೂಪಾಯಿ ಇವತ್ತು ಆ ಕಡೆ ಶೆಟ್ಟಳ್ಳಿ ವಾರ್ಡ್ಗೆ ನಾನು ಇವತ್ತು ಹಾಕೋ ಶೆಟ್ಟಳ್ಳಿ ಮಲ್ಸಂದ್ರಕ್ಕೆ ಹನ್ನೆರಡು ಕೋಟಿ ರೂಪಾಯಿ ಹಾಕಿದೆ ಇವತ್ತು. ಅದಲ್ದೇ ಇಲ್ಲಿ ಈ ಈ ಒಂದು ಸಬ್ ಡಿವಿಷನಲ್ ಬಿಲ್ಡಿಂಗ್ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಇವ್ರೇನೋ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳ್ತಾ ಇದ್ರು ಸಿಇನು, ಅದಕ್ಕೆ ಒಂದು ಕೋಟಿ ರೂಪಾಯಿ ಹಾಕೊಂಡಿದ್ದಾರೆ. ಮತ್ತು ಇಲ್ಲಿ ದಾಸರಳ್ಳಿ ಬಗಳುಗುಂಟೆ ವಾರ್ಡ್ಗೆ ನಾಲ್ಕು ಕೋಟಿ ರೂಪಾಯಿ ಇವತ್ತು ಅದಕ್ಕೆ ಹಾಕೊಂಡಿದ್ದಾರೆ. ಅದಲ್ಲದೆ ಇವತ್ತು ಚಿಕ್ಕಬಳ್ಳಾಪುರ ರೈಲ್ವೆ ಗೇಟ್ ಹತ್ರ ಒಂದು ಕೋಟಿ ರೂಪಾಯಿ ಹಾಕೊಂಡಿದೆ. ಮತ್ತು ಚಿಕ್ಕಸಂದ್ರ ಮೇನ್ ರೋಡು ಹನುಮಂತೇಗೌಡ ಆ ರೋಡ್ಗೆ ಅಲ್ಲಿ ಒಂದು ಕೋಟಿ ರೂಪಾಯಿ ಹಾಕಿದೆ. ಮತ್ತು Saptagiri college road Chikkasandra main main road ಒಂದೂವರೆ ಕೋಟಿ ಹಾಕಿದೆ. Kirloskar layout Hesaraghatta main road Saptagiri college first cross Kirloskar layout ಕಡೆಗೆ ಒಂದು ಕೋಟಿ ಹಾಕಿದೆ. ರಾಘವೇಂದ್ರ ಲೇಔಟ್ಗೆ ಶೆಟ್ಟಳ್ಳಿ ವಾರ್ಡ್ಗೆ ಒಂದು ಕೋಟಿ ಹಾಕಿದೆ. ಮತ್ತು ಸ ಇದು ಲೇಕ್ ವ್ಯೂ ಅಲ್ಲಿ ಲೇಔಟ್ ಮೇನ್ ರೋಡ್ಗೆ ಎಂಬತ್ತು ಲಕ್ಷ ಹಾಕಿದೆ. ಮತ್ತು ನಿಸರ್ಗ ಲೇಔಟ್ಗೆ ಒಂದು ಕೋಟಿ ರೂಪಾಯಿ ಹಾಕಿದೆ. ಮತ್ತು ಆರ್ ಆರ್ ಲೇಔಟ್ ಸರೌಂಡಿಂಗ್ನಲ್ಲಿ ಐವತ್ತು ಲಕ್ಷ ಹಾಕಿದೆ. Maramma temple M A ground road main ರೋಡ್ಗೆ ಅರವತ್ತು ಲಕ್ಷ ಹಾಕಿದೆ. ಮತ್ತು ರೀಸರ್ಫೇಸಿಂಗ್ ಅದು ಸಿದ್ದೇಶ್ವರ ಲೇಔಟ್ಗೆ ಐವತ್ತು ಲಕ್ಷ ಹಾಕಿದೆ. ಮತ್ತು ಅದಲ್ಲದೆ ಇದು ಇದಕ್ಕೆ ಯಾವುದು ಲಕ್ಷ್ಮೀಪುರ ಮೇನ್ ರೋಡ್ಗೆ ಮೂರು ಕೋಟಿ ರೂಪಾಯಿ ಹಾಕಿದೆ. Chikkasandra road, Hesaraghatta main road ಚಿಕ್ಕ ಅಲ್ಲಿಂದ ಚಿಕ್ಕಸಂದ್ರ ಗೌರ್ಮೆಂಟ್ ಸ್ಕೂಲ್ಗೆ ಒಂದು ಕೋಟಿ ರೂಪಾಯಿ ಹಾಕಿದೆ. ಮತ್ತು ಆಸ್ಫಾಲ್ಟಿಂಗ್ ಇದು pipe line road Hesaraghatta main road Ayyappa temple road ಕಡೆಗೆ ಮೂರು ಕೋಟಿ ರೂಪಾಯಿ ಹಾಕಿದೆ. Abbigere road Vaimak junction rainbow school international school ಆ ಮೇನ್ ರೋಡ್ಗೆ ಇವತ್ತು ಎರಡು ಕೋಟಿ ರೂಪಾಯಿ ಹಾಕಿದೆ. ಮತ್ತು ಇನ್ನೊಂದು ಆರು ಎ ಜಿ ಬಿ ಲೇಔಟು ಅಲ್ಲಿ ಹೆಸರುಘಟ್ಟ ಮೇನ್ ರೋಡ್ಗೆ ಅಲ್ಲಿ ಎರಡು ಕೋಟಿ ರೂಪಾಯಿ ಹಾಕಿದೆ. ಅದೆಲ್ಲ ಚಿಕ್ಕಬಾಣಾವರ ಮೇನ್ ರೋಡ್ ಶೆಟ್ಟಳ್ಳಿ, ಅದು ಯಾಕೆಂದರೆ ರೋಡು ಫುಟ್ಪಾತು ಇವೆಲ್ಲ ನಮ್ಮದು ವಾರ್ಡ್ ಬೌಂಡ್ರಿಗೆ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಆ ಕಡೆಗೆ ಮೂರುವರೆ ಕೋಟಿ ರೂಪಾಯಿ ಹಾಕಿದೆ. ಅದಲ್ದೇ ಇದು M A layout main road S May Hesaraghatta main ರೋಡ್ಗೆ ಅಟ್ಯಾಚು ಅಲ್ಲೂ ಎರಡು ಕೋಟಿ ರೂಪಾಯಿ ಹಾಕಿದೆ. ಅದು ಅಷ್ಟೇ ಅಲ್ಲ, ಈ ಕಡೆ ವೆಸ್ಟ್ ಆದಮೇಲೆ ಇದು ಎಲ್ಲ ನಾರ್ತ್ ಆಯ್ತು, ಅದು ಇದು ಉತ್ತರ ಕಡೆಗೆ ಎಲ್ಲಿ ವೈಟ್ ಉತ್ತರ ಕಡೆಗೆ ನೆಲಗದನಹಳ್ಳಿಗೆ ಮತ್ತು ಚೊಕ್ಕಸಂದ್ರ ವಾರ್ಡು, ಆಮೇಲೆ ಪೀಣ್ಯ ಇಂಡಸ್ಟ್ರಿಯಲ್ ವಾರ್ಡು ಅಂತ ಅವು ಮುಂಚೆ ಇತ್ತು, ಈಗ ಅದು ಪಾರ್ವತಿ ನಗರ ಆಗಿದೆ. ಅಲ್ಲಿ ಐದೂವರೆ ಕೋಟಿ ರೂಪಾಯಿ ಆ ಮೂರು ವಾರ್ಡಿಗೆ ಹಾಕಿದೆ. ಅದಲ್ದೇ ಯಗ್ನಹಳ್ಳಿ, ರಾಜಗೋಪಾಲ್ ನಗರ ಮತ್ತು ಸುಂಕದಕಟ್ಟೆಗೆ ಆರು ಕೋಟಿ ರೂಪಾಯಿ ಹಾಕಿದೆ. ಮತ್ತು ಇನ್ನೊಂದು ಯಗ್ನಹಳ್ಳಿ ಸಬ್ ಡಿವಿಷನಲ್ಲಿ ಅಲ್ಲಿ ಒಂದು ಬಿಲ್ಡಿಂಗಿಗೆ ಒಂದು ಐವತ್ತು ಲಕ್ಷ ರೂಪಾಯಿ ಹಾಕಿದೆ. ಇಷ್ಟು ಒಟ್ಟು ಎಪ್ಪತ್ತು ಕೋಟಿ ರೂಪಾಯಿ ಈಗ ನಾವು ಮ ಇಪ್ಪತ್ತೈದು ಕೋಟಿ ಅದು ಎಮ್ ಎಲ್ ಎಗೆ ಅಂತಲೇ ಎಲ್ಲ ಎಮ್ ಎಲ್ ಎಗಳಿಗೂ ಕೊಟ್ಟಿದ್ದಾರೆ. ಅದಲ್ದೇ ಒಂದು ನಲವತ್ತೈದು ಕೋಟಿ ರೂಪಾಯಿ ಇವತ್ತು ನಾನು, ಯಾಕೆಂದರೆ ಕ್ಷೇತ್ರದಲ್ಲಿ.